ಪ್ರತಿದಿನ ದೇವರ ವಾಕ್ಯ.
1 ಅರಸುಗಳು 18ನೇ ಅಧ್ಯಾಯ 44ನೆಯ ವಾಕ್ಯ. ಏಳನೆಯ ಸಾರಿ ಸೇವಕನು ಅಂಗೈಯಷ್ಟು ಚಿಕ್ಕದಾದ ಮೋಡವು ಸಮುದ್ರದಿಂದ ಏರಿ ಬರುತ್ತಲಿದೆ ಎಂದು ತಿಳಿಸಿದನು. ಈ ವಾಕ್ಯದಲ್ಲಿ ಎಲಿಯನು ಮಳೆಗೋಸ್ಕರ ಪ್ರಾರ್ಥಿಸುತ್ತಿರುವಂತಹ ಸಮಯದಲ್ಲಿ ನಡೆದಂತಹ ಘಟನೆಗಳನ್ನು ವಿವರಿಸಲಾಗಿದೆ. ನೋಡುವಂತಹ ಸಮಯದಲ್ಲಿ ಆ ದಿವಸಗಳಲ್ಲಿ ದೇವರು ಎಲಿಯನ ಮಾತಿನಾನುಸಾರವಾಗಿ ಇಸ್ರಾಯೇಲ್ ದೇಶದಲ್ಲಿ 3.5 ವರ್ಷಗಳ ಕಾಲ ಮಳೆಯಾಗಲಿ ಮಂಜಾಗಲಿ ಬೀಳದಂತೆ ನಿಲ್ಲಿಸಿ ಬಿಟ್ಟಿದ್ದರು. ಅದರ ನಂತರ ದೇವರು ಕೆಲವೊಂದು ಕಾರ್ಯಗಳನ್ನು ಮಾಡಿ ಈಗ ಎಲಿಯನು ಮಳೆಗೋಸ್ಕರ ಪ್ರಾರ್ಥಿಸುತ್ತಾ ಇರುವಾಗ ತನ್ನ ಸೇವಕನನ್ನು ಕರೆದು ಸಮುದ್ರದ ಕಡೆಗೆ ಹೋಗಿ ನೋಡು ಎಂಬುದಾಗಿ ಆಜ್ಞಾಪಿಸಿದನು. ಸೇವಕನಾದರೂ ಹೋಗಿ ನೋಡಿಕೊಂಡು ಬಂದು ಏನೂ ಕೂಡ ಕಾಣುತ್ತಿಲ್ಲ ಎಂಬುದಾಗಿ ಹೇಳಿದನು. ಎಲಿಯನಾದರೂ ಪ್ರಾರ್ಥನೆಯನ್ನ ಮುಂದುವರೆಸಿ ಪುನಃ ತನ್ನ ಸೇವಕನನ್ನ ನೋಡಿಕೊಂಡು ಬರುವುದಕ್ಕೆ ಕಳುಹಿಸುತ್ತಾ ಇದ್ದಾನೆ. ಅವನು ಹಿಂತಿರುಗಿ ಬಂದು ಏನು ಕಾಣುತ್ತಾ ಇಲ್ಲ ಎಂಬುದಾಗಿಯೇ ಉತ್ತರವನ್ನ ಕೊಟ್ಟನು. ಆಗ ಎಲಿಯನು ತನ್ನ ಪ್ರಾರ್ಥನೆಯನ್ನ ಹಾಗೆ ಮುಂದುವರಿಸುತ್ತಾ ಇದ್ದಾನೆ. ಅದೇ ರೀತಿಯಾಗಿ ತನ್ನ ಸೇವಕನನ್ನ ಕೂಡ ನೋಡಿಕೊಂಡು ಬರುವುದಕ್ಕೆ ಕಳುಹಿಸುತ್ತಾ ಇದ್ದಾನೆ. ಈ ರೀತಿಯಾಗಿ 7 ಬಾರಿ ಆದ ನಂತರ ಏಳನೆಯ ಸಾರಿ ಆ ಸೇವಕನು ಹಿಂತಿರುಗಿ ಬರುವಾಗ ಅಂಗೈಯಷ್ಟು ಚಿಕ್ಕದಾದ ಮೋಡವು ಸಮುದ್ರದಿಂದ ಏರಿ ಬರುತ್ತಿದೆ ಎಂಬುದಾಗಿ ತಿಳಿಸುತ್ತಾ ಇದ್ದಾನೆ. ಇದನ್ನು ಕೇಳಿದ ಕೂಡಲೇ ಎಲಿಯನಿಗೊಂದು ಸ್ಪಷ್ಟತೆ ಉಂಟಾಯಿತು. ದೇವರು ಮಳೆಯನ್ನ ಕಳುಹಿಸುವುದಕ್ಕೆ ಪ್ರಾರಂಭಿಸಿ ಬಿಟ್ಟರು, ನನ್ನ ಪ್ರಾರ್ಥನೆಗೆ ಉತ್ತರ ಸಿಕ್ಕಿತು ಎಂಬುದಾಗಿ. ಅದರ ನಂತರ ಅವನು ಮಳೆ ಬಂದ ಮೇಲೆ ಮಾಡಬೇಕಂತ ಕಾರ್ಯಗಳನ್ನು ಮಾಡುವುದಕ್ಕಾಗಿ ಮುಂದಾಗಿ ಬೇಗನೆ ಬರಲಿರುವಂಥ ಮಳೆಯಿಂದ ತಪ್ಪಿಸಿಕೊಳ್ಳುವಂತೆ ಇಜ್ರೇಲಿಗೆ ಹೋಗಿ ಮುಟ್ಟಿದನು. ಅಂದರೆ ಇಲ್ಲಿ ಗಮನಿಸುವಾಗ ಒಂದು ಕಡೆ ಎಲಿಯನ ಬಲವಾದಂಥ ಪ್ರಾರ್ಥನೆ ಇದೆ, ಮತ್ತೊಂದು ಕಡೆ ಅವನ ಸೇವಕನು 7 ಬಾರಿ ಆದರೂ ಕೂಡ ಸ್ವಲ್ಪವೂ ಬೇಸರಗೊಳ್ಳದೆ ಇಲ್ಲ ಅಸಡ್ಡೆಯನ್ನ ತೋರದೆ ಹೋಗಿ ನೋಡಬೇಕಂತ ವಿಧಗಳಲ್ಲಿ ನೋಡಿ ಚಿಕ್ಕ ಮೋಡವನ್ನು ಕೂಡ ಗಮನಿಸಿಕೊಂಡು ಬಂದು ಅದನ್ನ ತಿಳಿಸುತ್ತಾ ಇದ್ದಾನೆ. ಅಂದ್ರೆ ಇಲ್ಲಿ ಆಸಕ್ತಿಯುಳ್ಳಂತ ಇಬ್ಬರು ವ್ಯಕ್ತಿಗಳನ್ನ ಗಮನಿಸಬಹುದಾಗಿದೆ. ಒಬ್ಬನು ಆಸಕ್ತಿಯಿಂದ ಪ್ರಾರ್ಥಿಸುವವನು, ಇನ್ನೊಬ್ಬನು ಆಸಕ್ತಿಯಿಂದ ಶ್ರದ್ಧೆಯಿಂದ ಕಾರ್ಯ ಮಾಡುವವನು. ಇದೆರಡೂ ಸೇರಿದಾಗ ಬರವು ಮಾರ್ಪಟ್ಟು ದೇವರು ಕಳುಹಿಸುವಂತ ದೊಡ್ಡ ಆಶೀರ್ವಾದ ಮಳೆಯನ್ನ ಆ ದಿವಸಗಳಲ್ಲಿ ಅನುಭವಿಸುವುದಕ್ಕೆ ಸಾಧ್ಯವಾಯಿತು. ಇದೇ ಪ್ರಕಾರವಾಗಿ ನಮ್ಮ ಪ್ರತಿಯೊಬ್ಬರ ಜೀವಿತಗಳಲ್ಲಿ ಕೂಡ ನಾವು ಪ್ರಾರ್ಥಿಸುವಂತ ಸಮಯದಲ್ಲಿ ಇದೆರಡೂ ಕೂಡ ಸ್ಪಷ್ಟವಾಗಿರಬೇಕು. ಮೊದಲನೆಯದಾಗಿ ನಾವು ಆಸಕ್ತಿಯಿಂದ ಬಿಡದೆ ಪ್ರಾರ್ಥನೆ ಮಾಡಬೇಕು. ಎರಡನೆಯದಾಗಿ ನಾವು ಮಾಡಬೇಕಾಗಿರುವಂತಹ ಕಾರ್ಯಗಳನ್ನು ಕೂಡ ಬಹಳ ಶ್ರದ್ಧೆಯಿಂದ ಬೇಸರಗೊಳ್ಳದೆ ಗಮನವಿಟ್ಟು ಮಾಡಬೇಕು. ಇದೆರಡು ಒಟ್ಟು ಗೂಡುವಾಗಲೇ ಬರದ ಅವಸ್ಥೆಗಳು ಮಾರ್ಪಟ್ಟು ಕ್ಷಾಮದ ದಿವಸಗಳು ಮರೆಯಾಗಿ ಆಶೀರ್ವಾದವನ್ನು, ದೇವರ ಅನುಗ್ರಹಗಳನ್ನು ಕಾಣಬಹುದಾಗಿದೆ. ಹಾಗೆ ಇಲ್ಲಿ ಗಮನಿಸಬಹುದಾದಂಥ ಇನ್ನೊಂದು ವಿಷಯ, ಏಕ ಮನಸ್ಸಿಲ್ಲದೆ ಇರುವಂಥ ಇಬ್ಬರು ಒಂದುಗೂಡಿ ಪ್ರಾರ್ಥಿಸುವುದಾದರೆ ಅಲ್ಲಿ ಕಾರ್ಯಗಳು ನಡೆಯುವುದಕ್ಕೆ ತಡೆಯಾಗಿರುತ್ತದೆ. ಇಲ್ಲಿ ನೋಡುವಾಗ ಒಬ್ಬನು ಪ್ರಾರ್ಥನೆ ಮಾಡುತ್ತಾ ಇದ್ದನು, ಇನ್ನೊಬ್ಬನು ಕಾರ್ಯ ಮಾಡುತ್ತಾ ಇದ್ದನು. ಆದರೆ ಇಬ್ಬರ ಮನಸ್ಸು ಕೂಡ ಒಂದೇ ವಿಷಯವನ್ನ ಎದುರು ನೋಡುತ್ತಾ ಇತ್ತು. ಇಂಥ ಒಂದು ಅನುಭವ ನಿಮ್ಮ ಕುಟುಂಬದಲ್ಲಿ ಇರುವುದಾದರೆ ನಿಶ್ಚಯವಾಗಿ ಕುಟುಂಬದ ಅವಸ್ಥೆಗಳು ಬದಲಾಗಲಿದೆ. ನಿಮ್ಮ ಪ್ರಾರ್ಥನೆಗೂ ನಿಮ್ಮ ಕಾರ್ಯಗಳಿಗೂ ತಕ್ಕಂಥ ಪ್ರತಿಫಲಗಳನ್ನು ಹೊಂದಲಿದ್ದೀರಾ. ಸಾಲ ಭಾರಗಳು ನೀಗಿ, ಕುಟುಂಬವನ್ನು ಪೀಡಿಸುತ್ತಿರುವಂಥ ಕಾರ್ಯಗಳು ಲಯವಾಗಿ, ತಡೆಗಳು ನೀಗಿ, ಶಾಪಗಳು ಮುರಿಯಲ್ಪಟ್ಟು ವಿಶೇಷವಾದಂಥ ಆಶೀರ್ವಾದಗಳನ್ನು, ಮೇಲುಗಳನ್ನು ನಿಶ್ಚಯವಾಗಿ ಹೊಂದಲಿದ್ದೀರಾ. ಆದ್ದರಿಂದ ಕುಟುಂಬದಲ್ಲಿ ನೀವು ನಿರೀಕ್ಷಿಸುತ್ತಿರುವಂಥ ವಿಷಯಗಳ ಕುರಿತಾಗಿ ಬಹಳ ಆಸಕ್ತಿ ಉಳ್ಳವರಾಗಿ, ನಿರೀಕ್ಷೆ ಉಳ್ಳವರಾಗಿ ಜೀವಿಸಿ, ಏಕ ಮನಸ್ಸನ್ನ ಕಾದುಕೊಳ್ಳಿ, ಬಿಡದೆ ಪ್ರಾರ್ಥನೆ ಮಾಡಿ. ಖಂಡಿತವಾದಂಥ ಆಶೀರ್ವಾದ ಮಳೆಯು ಬಂದೇ ಬರುತ್ತದೆ. ಅದರ ಸೂಚನೆಯನ್ನ ಈ ದಿವಸದಲ್ಲೇ ನೀವು ಕಾಣಲಿದ್ದೀರಾ. ಆ ರೀತಿಯಾಗಿ ಏಕ ಮನಸ್ಸಿನಿಂದ ಪ್ರಾರ್ಥಿಸಿ ಒಂದೇ ವಿಷಯವನ್ನ ನಿರೀಕ್ಷಿಸುತ್ತಾ ಅತ್ಯಾಸಕ್ತಿಯಿಂದ ಬೇಡುವುದಾದರೆ ನಿಶ್ಚಯವಂತ ಪ್ರತಿಫಲಗಳನ್ನು ಹೊಂದಬಹುದು ಎಂಬುದನ್ನು ತಿಳಿದು ದೇವರ ಕರಗಳಲ್ಲಿ ಸಮರ್ಪಿಸಿ ವಿಧೇಯತೆಯಿಂದ, ದೃಢತೆಯಿಂದ, ನಂಬಿಗಸ್ತತೆಯಿಂದ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ಈ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ಎಲಿಯನು ಮತ್ತು ಎಲೀಷನ ಜೀವಿತಗಳ ಮೂಲಕವಾಗಿ ನೀನು ನಮಗೆ ಕಲಿಸಿಕೊಟ್ಟಂತೆ ಅಪ್ಪ, ನಾವು ಒಂದು ವಿಷಯಕ್ಕೋಸ್ಕರ ಪ್ರಾರ್ಥಿಸುವಾಗ ಆ ಪ್ರಾರ್ಥಿಸುವಂಥ ವಿಷಯ ಹಾಗೆ ಮಾಡುವಂಥ ಕಾರ್ಯಗಳು ಇದೆರಡೂ ಕೂಡ ಒಂದೇ ವಿಷಯದ ಮೇಲೆ ಗಮನವನ್ನು ಇಟ್ಟು ಆಸಕ್ತಿಯಿಂದ ಮಾಡುವುದಾದರೆ ನಿಶ್ಚಯವಾಗಿ ಅದರಲ್ಲಿ ಅದ್ಭುತವನ್ನ ಕಾಣಬಹುದಾಗಿದೆ. ನಿಶ್ಚಯವಾಗಿ ಆ ವಿಷಯಗಳಲ್ಲಿ ನಿನ್ನ ಮಹತ್ಕಾರ್ಯಗಳು ನಡೆದೇ ನಡೆಯುತ್ತವೆ. ಜೀವಿತದಲ್ಲಿ ಅಪ್ಪ ಇಂತಹ ಒಂದು ಸ್ಪಷ್ಟತೆ ಉಂಟಾಗಲಿ, ಕುಟುಂಬದಲ್ಲಿ ಇಂತಹ ಒಂದು ಏಕ ಮನಸ್ಸುಂಟಾಗಲಿ. ಎಲ್ಲ ವಿಷಯಗಳಲ್ಲೂ ಕರ್ತನೆ ಪ್ರಾರ್ಥಿಸುವಂತ ವಿಷಯಗಳು, ನಿರೀಕ್ಷಿಸುವಂತ ಕಾರ್ಯ ಮಾಡುವಂತ ವಿಷಯಗಳು ಇದೆಲ್ಲವೂ ಕೂಡ ಹೊಂದಿಕೊಂಡು ಅದ್ಭುತಗಳನ್ನು, ಆಶೀರ್ವಾದಗಳನ್ನು ಉಂಟು ಮಾಡುವಂತೆ ಈ ದಿವಸಗಳನ್ನು ಬದಲಾಯಿಸು ಕರ್ತನೆ. ಕ್ಷಾಮದ ದಿವಸಗಳು ಇಲ್ಲಿಗೆ ಅಂತ್ಯವಾಗಿ ಹೋಗಲಿ. ಬಡತನಗಳು, ಸಾಲಭಾರಗಳು, ದಾರಿದ್ರ್ಯದ ಅವಸ್ಥೆಗಳು ನೀಗಿ ಹೋಗಲಿ. ಕುಟುಂಬವನ್ನು ಆಶೀರ್ವದಿಸು ಕರ್ತನೆ. ಎಲ್ಲ ಹೋರಾಟಗಳಿಂದ ಬಿಡಿಸಿ, ರಕ್ಷಿಸಿ, ಘನಪಡಿಸಬೇಕಾಗಿ ಪ್ರಾರ್ಥಿಸ್ತಾ ಇದ್ದಾನೆ. ತಡೆಗಳು ನೀಗಲಿ, ಶಾಪದ ಬಂಧನಗಳು ಮುರಿಯಲ್ಪಡಲಿ ಯೇಸುವಿನ ನಾಮದಲ್ಲಿ. ಅದ್ಭುತವಾದಂಥ ಸೌಖ್ಯವು ಬಿಡುಗಡೆಯು ಉಂಟಾಗಲಿ. ಆರೋಗ್ಯವನ್ನು ಅನುಗ್ರಹಿಸು ಕರ್ತನೆ. ದೀರ್ಘಾಯುಸ್ಸನ್ನು ಕೊಟ್ಟು ಜೀವಿತದಲ್ಲಿರುವಂಥ ನಿನ್ನ ಉದ್ದೇಶಗಳನ್ನು ನೆರವೇರಿಸು. ನಿನ್ನ ರೀತಿಯಾಗಿ ಮಾಡುವಂಥ ನಿನ್ನ ಪ್ರೀತಿಗೋಸ್ಕರ, ಕೃಪೆಗೋಸ್ಕರ ನಿನಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನು ಅಪ್ಪ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಇದನ್ನೇ. ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿನ್ನ ಕರಗಳಲ್ಲಿ ಸಮರ್ಪಿಸಿ, ಎಲ್ಲ ಸ್ತುತಿಗನ ಮಾನ್ಹುಳಿನೊಬ್ಬನಿಗೆ ಸಲ್ಲಿಸಿ, ಯೇಸುವಿನ ನಾಮದಲ್ಲಿ ಬೇಡುತ್ತೇನೆ ನಮ್ಮ ತಂದೆಯೇ, ಆಮೇನ್, ಆಮೇನ್.